ಸ್ನೇಹಿತರೆ ನಮಸ್ಕಾರ, welcome to Kalyan Bhandari YouTube channel. ಇವತ್ತು ಬಕ್ರೀದ್ ಹಬ್ಬದ ಆಚರಣೆ ಮತ್ತು ಅದರ ಮಹತ್ವದ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಬಕ್ರೀದ್ ಅನ್ನು Id al adha ಎಂದು ಕರೆಯುತ್ತಾರೆ. ಇದರ ಅರ್ಥ ಬಲಿದಾನ ಅಥವಾ ತ್ಯಾಗದ ಹಬ್ಬ ಎಂದು ಕರೆಯುತ್ತಾರೆ. ಈ ಹಬ್ಬವನ್ನು ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಜಗತ್ತಿನ ತುಂಬೆಲ್ಲ ಆಚರಿಸಲಾಗುತ್ತದೆ. ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಜಲ್ ಹಿಜ್ಜಾದ ಹತ್ತನೇ ದಿನದಂದು ಆಚರಿಸುತ್ತಾರೆ. ಶುಭ ದಿನದಂದು ಕುರಿಯೊಂದನ್ನು ಬಲಿ ನೀಡುತ್ತಾರೆ ಸ್ನೇಹಿತರೆ, ಹಾಗೂ ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡುತ್ತಾರೆ. ಹಬ್ಬದ ಆಚರಣೆ ಹಿಂದೆ ಒಂದು ಬಹಳ ಸ್ವಾರಸ್ಯಕರವಾದ ಒಂದು ಸ್ಟೋರಿ ಇದೆ. ಅದು ಬಲಿದಾನದ ಸ್ಫೂರ್ತಿಯನ್ನು ಸಂಕೇತಿಸುತ್ತದೆ ಸ್ನೇಹಿತರೆ. ಬಕ್ರೀದ್ ಹಬ್ಬವನ್ನು ಆಚರಿಸುವ ಉದ್ದೇಶವಾದರೂ ಏನೆಂಬುದನ್ನು ನಾವಿಲ್ಲಿ ತಿಳಿಯೋಣ. ಸ್ನೇಹಿತರೆ, ಯಾರ್ಯಾರು ಇನ್ನೂ Kalyan Bhandari YouTube channel subscribe ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಜೊತೆಗೆ ಲೈಕ್, ಶೇರ್, ಕಾಮೆಂಟ್ಸ್ ಕೊಡೋದನ್ನು ಮಾತ್ರ ಮರೆಯಬೇಡಿ. ಬನ್ನಿ ವಿಡಿಯೋದಲ್ಲಿ ಮುಂದುವರಿಯೋಣ. ಅಬ್ರಹಾಂ ಸ್ನೇಹಿತರೆ, ಬಕ್ರೀದ್ ಹಬ್ಬದ ಮುಖ್ಯ ಒಂದು ಪಾತ್ರ ಅಂದ್ರೆ ಅಬ್ರಹಾಮನ ಒಂದು ಪ್ರಾಮುಖ್ಯತೆ ಇದರಲ್ಲಿ ತುಂಬಾ ಇದೆ. ಯಹೂದಿ, ಕ್ರಿಶ್ಚಿಯನ್ ಮತ್ತು ಇಸ್ಲಾಂ ಮುಂತಾದ ಅಬ್ರಹಾಮಿಕ್ ಧರ್ಮಗಳ ಪಿತಾಮಹ ಅಂತ ಕೂಡ ಇವರನ್ನು ಕರೀತಾರೆ. ಯಹೂದಿ ಧರ್ಮದ ಪ್ರಕಾರ ಇವರು ದೇವರು ಮತ್ತು ಯಹೂದಿಗಳ ನಡುವಿನ ವಿಶೇಷ ಸಂಬಂಧಕ ಎಂದು ಕರೆಯುತ್ತಾರೆ. ಕ್ರಿಶ್ಚಿಯನ್ ಧರ್ಮದ ಪ್ರಕಾರ ಇವರು ಯಹೂದಿ ಮತ್ತು ಯಹೂದಿಯೇತರರು ಸೇರಿದಂತೆ ಎಲ್ಲಾ ವಿಶ್ವಾಸಿಗಳಿಗೆ ಮೂಲ ಪುರುಷ ಅಂತ ನಂಬ್ತಾರೆ. ಇಸ್ಲಾಂ ಧರ್ಮದ ಪ್ರಕಾರ ಇವರು ದೇವರು ಮೊದಲು ಮನುಷ್ಯನನ್ನು ಮಣ್ಣಿನಿಂದ ಸೃಷ್ಟಿಸಿದ ಆದಾಮನಿಂದ ಆರಂಭವಾಗಿ ಮಹಮ್ಮದ್ ಪೈಗಂಬರವರೆಗೂ ಇರುವ ಎಲ್ಲಾ ಅನೇಕ ಪ್ರವಾದಿಗಳಲ್ಲಿ ಇವರು ಕೂಡ ಒಬ್ಬ ಬಹು ಮುಖ್ಯವಾದ ಪ್ರವಾದಿ ಅಂತ ನಂಬ್ತಾರೆ ಸ್ನೇಹಿತರೆ.
ಅಬ್ರಹಾಮರನ್ನು ಕುರಿತು ಪವಿತ್ರ ಬೈಬಲ್ನ ಹಳ ಒಡಂಬಡಿಕೆಯ ಮೊದಲ ಭಾಗದಲ್ಲಿ ಇವರ ಬಗ್ಗೆ ಬಹಳ ವಿಶೇಷವಾಗಿ ಹೇಳಲಾಗಿದೆ.
ಈತನನ್ನು ಕ್ರೈಸ್ತ, ಯಹೂದಿ ಮತ್ತು ಇಸ್ಲಾಂ ಧರ್ಮಗಳು ಪಿತಾಮಹ ಎಂದು ಕರೆಯುತ್ತಾರೆ. ಜೊತೆಗೆ ಈ ಮೂರು ಧರ್ಮಗಳು ಆತನನ್ನು ಏಕದೇವೋಪಾಸನೆಯ ಪ್ರವರ್ತಕವೆಂದು ಪರಿಗಣಿಸುತ್ತಾರೆ. ಈತನ ಜೀವಿತ ಕಾಲವನ್ನು ಸುಮಾರು ಕ್ರಿಸ್ತಪೂರ್ವ ಎರಡು ಸಾವಿರ ವರ್ಷಗಳ ಹಿಂದೆ ಎಂದು ನಂಬಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇಸ್ಲಾಂ ನಂಬಿಕೆಯ ಪ್ರಕಾರ ನೂಹ ಪ್ರವಾದಿಗಳಿಗೆ ಹಾಮ್, ಸಾಮ್ ಮತ್ತು ಯಾಫುಸ್ ಎಂಬ ಮೂವರು ಮಕ್ಕಳಿರ್ತಾರೆ. ಅಬ್ರಹಾಮನು ಸಾಮ್ ವಂಶದ ವಂಶಸ್ಥ. ಈತನ ಅಡ್ಡ ಹೆಸರು ದೇವರ ಮಿತ್ರ ಎಂದು. ತಂದೆ ಅಜರ್ ರಾಜನಾದ ನಮ್ರುದನ ನೌಕರ, ಜೊತೆಗೆ ವಿಗ್ರಹ ತಯಾರಕ. ತನ್ನ ಕಾಲದಲ್ಲಿ ಒಬ್ಬ ಮಹಾ ವ್ಯಕ್ತಿಯ ಜನ್ಮವಾಗುವುದೆಂದು, ಅವನಿಂದ ಅವನ ರಾಜ್ಯವು ನಾಶವಾಗುವುದಾಗಿಯೂ ನುಡಿದ ಭವಿಷ್ಯವಾಣಿಯಿಂದ ಕಿಡಿಯಾದ ನಮ್ರುದ್ ದೊರೆ ಎಲ್ಲ ಎಳೆ ಮಕ್ಕಳನ್ನು ಕೊಲ್ಲಬೇಕೆಂದು ಆಜ್ಞಾಪಿಸಿದ. ಆದ್ದರಿಂದ ಅಬ್ರಹಾಂ ಹುಟ್ಟಿದ್ದು ಊರ ಹೊರಗಿನ ಒಂದು ಗುಹೆಯಲ್ಲಿ. ತಾಯಿ ತನ್ನ ಮಗುವನ್ನು ಅಲ್ಲೇ ಗುಟ್ಟಾಗಿ ಇಟ್ಟು ಎದೆ ಹಾಲು ಕೊಟ್ಟು ಬೆಳೆಸಿದಳು. ಅಬ್ರಹಾಂ ದೊಡ್ಡವನಾದ ಮೇಲೆ ದೊರೆಯ ಕೋಪಕ್ಕೆ ಪಾತ್ರನಾಗಿ ಅವನಿಂದ ತಪ್ಪಿಸಿಕೊಂಡು ಸಿರಿಯಕ್ಕೆ ಹೋಗಿ ಅಲ್ಲಿ ಸಾರಾ ಅಂತ ಒಬ್ಬ ಸುಂದರ ಮಹಿಳೆಯನ್ನು ಮದುವೆ ಆಗ್ತಾನೆ.
ಸುಂದರವಾದ ಮಡದಿಯ ದೆಸೆಯಿಂದ ಅಬ್ರಹಾಮರು ಬಹಳ ಕಷ್ಟಪಟ್ಟು ಹೋಗುತ್ತಿರುವ ಒಂದು ಸಮಯದಲ್ಲಿ ತನ್ನ ಹೆಂಡತಿಗೆ ದಾಸಿಯಾಗಿ ಹಾಜರಳು ಸಿಗುತ್ತಾಳೆ. ತನ್ನ ಸ್ವಂತ ಹೆಂಡತಿಗೆ ಮಕ್ಕಳು ಇಲ್ಲದ ಕಾರಣ ಹಾಜರ ಜೊತೆ ಮದುವೆ ಮಾಡಿಸಿ ಇಸ್ಮಾಯಿಲ ಎಂಬ ಮಗನನ್ನು ಪಡೆಯುತ್ತಾರೆ. ಮುಂದೆ ಇಬ್ಬರ ಹೆಂಡತಿಯರು ಜಗಳವಾಗಿ ಸ್ನೇಹಿತರೆ, ಮುಂದೆ ಹಾಜರು ತನ್ನ ಮಗನನ್ನು ಇಸ್ಮಾಯಿಲ್ ಎಂಬ ಮಗನನ್ನು ಕರೆದುಕೊಂಡು ಮೆಕ್ಕಾ ಕಡೆ ಹೋಗ್ತಾರೆ. ತಾಯಿ ಹಾಜರಳು ಮಗ ಇಸ್ಮಾಯಿಲ್ ಅನ್ನು ಕರೆದುಕೊಂಡು ಮೆಕ್ಕಾ ಕಡೆ ಹೋಗುವ ಒಂದು ಮರುಭೂಮಿಯಲ್ಲಿ ಬಾಯಾರಿಕೆಯಾಗಿ ಮಗು ಅಳುತ್ತಿರುತ್ತದೆ ಸ್ನೇಹಿತರೆ. ಆಗ ತಾಯಿ ಹಾಜರಳು ದೇವರಾದ ಅಲ್ಲಾಹುವಿನಲ್ಲಿ ಪ್ರಾರ್ಥಿಸಿ ಕುಡಿಯಲು ನೀರು ಕುಡಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಳೆ. ಆಗ ಮಗು ಅಳುತ್ತಿರುವಾಗ ಕಾಲನ್ನು ಹೀಗೆ ಒದ್ದಾಡಿಸುವಾಗ ಅಲ್ಲೇ ಒಂದು ನೀರಿನ ದೊಡ್ಡ ಚಿಲುಮೆಯನ್ನು ದೇವರು ಸೃಷ್ಟಿ ಮಾಡ್ತಾರೆ. ಈಗ ಅದು ದೊಡ್ಡ ಬಾವಿಯಾಗಿ ಪರಿವರ್ತನೆಯಾಗಿದೆ. ಆ ನೀರನ್ನು ಪ್ರಪಂಚದ ತುಂಬೆಲ್ಲ ಜನರು ಆ ಒಂದು ಸ್ಥಳಕ್ಕೆ ಹೋದಾಗ ತೆಗೆದುಕೊಂಡು ಬರ್ತಾರೆ. ಅದರಿಂದ ಅನೇಕ ರೋಗಗಳು ಮಾಯವಾಗ್ತಿವೆಂದು ನಂಬ್ತಾರೆ. ಆ ನೀರಿಗೆ ಜಮ್ ಜಮ್ ನೀರು ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಮುಂದೆ ಇಬ್ರಾಹಿಮರು ತನ್ನ ಹೆಂಡತಿಯ ದಾಸಿಯಾದ ಹಾಜರಳು ಮತ್ತು ಅವಳ ಮೂಲಕ ಪಡೆದ ಮಗ ಇಸ್ಮಾಯಿಲರ ಹತ್ತಿರ ಬರುತ್ತಾರೆ. ಮುಂದೆ ಅಲ್ಲಿ ಒಂದು ಖಾಬಾ ಎಂಬ ದೊಡ್ಡ ಕಟ್ಟಡವನ್ನು ಕಟ್ತಾರೆ. ಅಂದು ಕಟ್ಟಿದ ಖಾಬಾ ಇಂದು ಮೆಕ್ಕವಾಗಿ ಪರಿವರ್ತನೆಯಾಗಿ ಮುಸ್ಲಿಂ ಬಾಂಧವರ ಪವಿತ್ರವಾದ ಪ್ರಾರ್ಥನೆಯ ಸ್ಥಳವಾಗಿದೆ.
ಸ್ನೇಹಿತರೆ, ಬಕ್ರೀದ್ ಹಬ್ಬದ ಹಿನ್ನೆಲೆ. ರಂಜಾನ್ ಮತ್ತು ಬಕ್ರೀದ್ ವಿಶ್ವದಾದ್ಯಂತ ಮುಸ್ಲಿಮರು ಆಚರಿಸುವ ಎರಡು ಅತಿ ದೊಡ್ಡ ಹಬ್ಬಗಳು. ರಂಜಾನ್ ಸಂದರ್ಭದಲ್ಲಿ ಮುಸ್ಲಿಮರು ಇಡೀ ಒಂದು ತಿಂಗಳು ಉಪವಾಸವಿದ್ದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಕೊನೆ ದಿನ ಈದ್ ಉಲ್ ಫಿತರ್ ಹಬ್ಬದ ಮೂಲಕ ಒಂದು ಭಾವೈಕ್ಯ ಮೆರೆಯುತ್ತಾರೆ. ಆದರೆ ಬಕ್ರೀದ್ ಸಂದರ್ಭದಲ್ಲಿ ಶಕ್ತ ಮುಸ್ಲಿಮರು ಇಸ್ಲಾಂ ಧರ್ಮದ ಐದು ಪ್ರಮುಖ ಕರ್ತವ್ಯಗಳಲ್ಲೊಂದಾದ ಪವಿತ್ರ ಹಜ್ ಯಾತ್ರೆಗೆ ಹೋಗ್ತಾರೆ. ಪ್ರವಾದಿ ಮೊಹಮ್ಮದರ ಕರ್ಮಭೂಮಿಯಾಗಿದ್ದ ಸೌದಿ ಅರೇಬಿಯಾದ ಮೆಕ್ಕಾ ಮತ್ತು ಮದಿನಾ ಪಟ್ಟಣಗಳಿರುವ ಪವಿತ್ರ ಯಾತ್ರಾ ಸ್ಥಳಗಳ ದರ್ಶನ ಪಡೆದು ಧಾರ್ಮಿಕ ವಿಧಿ ವಿಧಾನಗಳನ್ನು ಪೂರೈಸಿ ಬರುತ್ತಾರೆ ಸ್ನೇಹಿತರೆ. ಈ ಪೈಕಿ ಪವಿತ್ರ ಯಾತ್ರಾ ಸ್ಥಳವಾದ ಖಾಬಾದ ದರ್ಶನ ಹಾಗೂ ಕೆಟ್ಟ ಗುಣಗಳ ಸಂಕೇತವಾದ ಸೈತಾನನಿಗೆ ಸಾಂಕೇತಿಕವಾಗಿ ಕಲ್ಲು ಹೊಡೆಯುವ ಸಂಪ್ರದಾಯ ಅತ್ಯಂತ ಪ್ರಮುಖವಾದದ್ದು. ಸ್ನೇಹಿತರೆ, ವಿಶ್ವದ ಮೂಲೆ ಮೂಲೆಗಳಿಂದ ಬಂದು ಹಜ್ ಯಾತ್ರೆ ಕೈಗೊಳ್ಳುವ ಯಾತ್ರಾರ್ಥಿಗಳು ಬಕ್ರೀದ್ ಹಬ್ಬದ ದಿನದಂದು ತಮ್ಮ ಯಾತ್ರೆಯನ್ನು ಪೂರ್ಣಗೊಳಿಸಿ ತಮ್ಮ ತಮ್ಮ ತಾಯಿನಾಡಿಗೆ ಮರಳುತ್ತಾರೆ. ಒಟ್ಟಾರೆ ಹಜ್ ಯಾತ್ರೆ ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ನಡೆಯುವ ಒಂದು ಕ್ರಿಯೆ ಅಂತ ಹೇಳಬಹುದು. ಇದೇ ವೇಳೆ ಬಕ್ರೀದ್ ಹಬ್ಬವನ್ನು ಪ್ರಪಂಚ ತುಂಬೆಲ್ಲ ಮುಸ್ಲಿಮರು ಬಹಳ ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಿಸುತ್ತಾರೆ. ಇದಕ್ಕೊಂದು ಹಿನ್ನೆಲೆ ಇದೆ ಸ್ನೇಹಿತರೆ. ಧರ್ಮ ಪ್ರವಾದಿಗಳಾದ ಹಜ್ರತ್ ಇಬ್ರಾಹಿಮರು ಅವರ ಒಂದು ಪರೀಕ್ಷೆ ಮಾಡಲಾಗ್ತದೆ. ದೇವರಾದ ಅಲ್ಲಾಹನು ಒಮ್ಮೆ ಅವರಿಗೆ ನಿನ್ನ ಅತಿ ಪ್ರೀತಿ ಪಾತ್ರವಾದ ಒಂದು ಜೀವವು ನನಗೆ ಬಲಿಯಾಗಿ ಅರ್ಪಿಸಿ ಎಂದು ದೇವರಾದ ಅಲ್ಲಾಹನು ಪ್ರವಾದಿಯವರಿಗೆ ಕೇಳ್ತಾರಂತೆ. ಪಿತೃವಾತ್ಸಲ್ಯದ ಪ್ರತೀಕವೆನಿಸಿದ ತಮ್ಮ ಏಕೈಕ ಪುತ್ರನಾದ ಇಸ್ಮಾಯಿಲ್ ಬಲಿದಾನ ಮಾಡಬೇಕೆಂಬುದು ಭಗವಂತನ ಇಚ್ಛೆ ಎಂದು ಅವರಿಗೆ ಮನವರಿಕೆಯಾಗ್ತದಂತೆ. ಮಗನನ್ನು ಬಲಿ ಕೊಡಲು ಸಿದ್ಧರಾಗಿ ಒಂದು ಬೆಟ್ಟಕ್ಕೆ ಹೋಗ್ತಾರೆ ಸ್ನೇಹಿತರೆ.
ಆದರೆ ಅನೇಕ ಸಲ ಪ್ರಯತ್ನ ಪಟ್ಟರೂ ಮಗನ ಕತ್ತಿನ ಮೇಲಿಟ್ಟ ಕತ್ತಿ ಕೊಯ್ಯುವುದೇ ಇಲ್ಲ. ಇದನ್ನು ಕಂಡ ಮಗ ಇಸ್ಮಾಯಿಲ್ ತನ್ನ ತಂದೆಗೆ ಹೀಗೆ ಹೇಳ್ತಾರಂತೆ, ಅಪ್ಪ, ನಿನ್ನನ್ನು ಪುತ್ರವಾತ್ಸಲ್ಯ ಕಾಡ್ತಾ ಇದೆ, ಆದ್ರಿಂದ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಕತ್ತಿಯಿಂದ ನನ್ನ ಕುತ್ತಿಗೆಯನ್ನು ಕೊಯ್ ಎಂದು ಹೇಳ್ತಾರಂತೆ. ತಂದೆ ಇಬ್ರಾಹಿಂ ಅವರು ತಮ್ಮ ಕಣ್ಣುಗಳಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಬಿಸ್ಮಿಲ್ಲಾ ಎಂದು ಹೇಳಿ ಒಮ್ಮೆಲೆ ಮಗನ ಮೇಲೆ ಕತ್ತಿಯನ್ನು ಜೋರಾಗಿ ಕೊಯ್ತಾರಂತೆ. ಕತ್ತಿ ಎಷ್ಟೇ ಹರಿಸಿದರೂ ದೈವೀಕರಣದಿಂದ ಕತ್ತಿ ಇಸ್ಮಾಯಿಲರ ಕತ್ತನ್ನು ಕೊಯ್ಯುವುದಿಲ್ಲ.
ನಂತರ ಏನಾಗುತ್ತಂದ್ರೆ,
ಅದೇ ವೇಳೆ ಪ್ರತ್ಯಕ್ಷರಾದ ದೇವದೂತ ಜಿಬ್ರಾಯಿಲ್ ಅವರು ಇಸ್ಮಾಯಿಲರನ್ನು ತಡೆದು ಅವರ ಬದಲು ಒಂದು ಕುರಿಯನ್ನು ಬಲಿದಾನವಾಗಿ ಅರ್ಪಿಸುವಂತೆ ಆಜ್ಞೆ ಮಾಡ್ತಾರೆ. ಆ ಕಾರಣ ಬಲಿ ಕೊಡಲ್ಪಟ್ಟ ಜೀವ ಒಂದು ಕುರಿಯಾಗುತ್ತದೆ ಸ್ನೇಹಿತರೆ. ಜೊತೆಗೆ ಪ್ರವಾದಿ ಇಬ್ರಾಹಿಮರು ಸೃಷ್ಟಿಕರ್ತನಾದ ಅಲ್ಲಾಹನಲ್ಲಿಟ್ಟಿರುವ ಸತ್ಯ ನಿಷ್ಠೆಯ ಸತ್ವ ಪರೀಕ್ಷೆ ಆಗುತ್ತದೆ. ಹೀಗೆ ದೇವರಲ್ಲಿ ತಮಗಿರುವ ಒಂದು ಸತ್ಯನಿಷ್ಠೆಯ ಸಂಕೇತವಾಗಿ ಜಗತ್ತಿನ ತುಂಬೆಲ್ಲ ಮುಸ್ಲಿಂ ಬಾಂಧವರು ಬಕ್ರೀದ್ ಹಬ್ಬ ಆಚರಿಸುತ್ತಾ ಬಂದಿದ್ದಾರೆ. ಅಲ್ಲದೆ ಹಬ್ಬದ ದಿನದಂದು ಶಕ್ತ ಮುಸ್ಲಿಮರು ಕುರಿಯನ್ನು ತ್ಯಾಗ ಬಲಿದಾನದ ಪ್ರತೀಕವಾಗಿ ಬಲಿ ಕೊಡುವ ಹಾಗೂ ಅದರ ಪಾಲನ್ನು ಬಂಧು ಬಾಂಧವರು, ನೆರೆಹೊರೆಯವರು ಮತ್ತು ಬಡವರಿಗೆ ಸಮಾನವಾಗಿ ಹಂಚುವ ಸಂಪ್ರದಾಯ ಬೆಳೆದು ಬಂದಿದೆ. ಒಟ್ಟಿನಲ್ಲಿ ಕುರಿಯನ್ನು ಬಲಿದಾನ ಮಾಡುವ ಮೂಲಕ ಹಬ್ಬ ಆಚರಿಸಲಾಗುತ್ತಿದೆ. ಬಲಿಯಾದ ಜೀವಜಂತು ಮುಂದೆ ಸಂಬಂಧಿಸಿದವರಿಗೆ ಪರೋಕ್ಷವಾಗಿ ಸಹಕಾರಿಯಾಗುತ್ತಿದೆ ಒಂದು ನಂಬಿಕೆ ಇದೆ ಸ್ನೇಹಿತರೆ. ಪ್ರಪಂಚವು ಕೊನೆಗೊಳ್ಳುವಾಗ ಒಂದು ದೊಡ್ಡ ಪ್ರಳಯವಾಗುತ್ತದೆ, ಇದನ್ನು ಖಯಾಮತ್ ಅಂತ ನಂಬ್ತಾರೆ. ಆಗ ಮಾನವನ ಒಳ್ಳೆಯ ಹಾಗೂ ಕೆಟ್ಟ ನಡತೆಗಳ ತುಲಾಭಾರವಾಗುತ್ತದೆ. ಒಂದು ವೇಳೆ ಕೆಟ್ಟ ನಡತೆಗಳ ಕಡೆಯ ಭಾಗ ಭಾರವಾಗಿ ಕೆಳಗಿಳಿದರೆ ಬಲಿ ಕೊಡಲ್ಪಟ್ಟ ಜಂತು ಕೂಡಲೇ ಬಂದು ಅತ್ತ ಕಡೆಯ ಭಾಗದಲ್ಲಿ ತನ್ನ ಭಾರವನ್ನು ಬಿಟ್ಟು ನೆರವು ನೀಡುತ್ತದೆ ಎಂಬ ನಂಬಿಕೆ ಇದೆ. ಆದುದರಿಂದ ಬಕ್ರೀದ್ ಹಬ್ಬದಲ್ಲಿ ಮುಸ್ಲಿಂ ಬಾಂಧವರು ಕುರಿ ಮತ್ತು ಒಂಟೆಗಳನ್ನು ಹೆಚ್ಚಾಗಿ ಬಲಿ ಕೊಡುವುದನ್ನು ಕುರ್ಬಾನಿ ಎಂದು ಕರೆಯುತ್ತಾರೆ. ಈ ರೀತಿ ಬಲಿ ಕೊಟ್ಟ ಪ್ರಾಣಿಯ ಮಾಂಸವನ್ನು ಮೂರು ಭಾಗಗಳಾಗಿ ವಿಂಗಡಿಸಿ ಒಂದು ಭಾಗವನ್ನು ನೆಂಟರಿಗೆ, ಎರಡನೇ ಭಾಗವನ್ನು ಬಡವರಿಗೆ ಮತ್ತು ಉಳಿದ ಮೂರನೇ ಭಾಗವನ್ನು ಮನೆಯವರಿಗಾಗಿ ಉಳಿಸಿಕೊಳ್ಳುತ್ತಾರೆ. ಪ್ರವಾದಿ ಇಬ್ರಾಹಿಂ ಅವರ ದೈವಾಜ್ಞೆ ಪಾಲನೆಯ ನೆನಪನ್ನು ಬಲಿದಾನದ ಮೂಲಕ ಆಚರಿಸುತ್ತಾರೆ ಎನ್ನಬಹುದು. ಬಕ್ರೀದ್ ಹಬ್ಬದ ಪ್ರಾರ್ಥನೆ. ಸ್ನೇಹಿತರೆ, ಈ ಹಬ್ಬದ ದಿವಸ ಮುಸ್ಲಿಮರು ರಂಜಾನ್ ಹಬ್ಬದ ಹಾಗೆಯೇ ತಮ್ಮ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಇತ್ಯಾದಿಗಳನ್ನು ಸಲ್ಲಿಸುತ್ತಾರೆ. ಮುಸ್ಲಿಮರಲ್ಲಿ ಹಬ್ಬಗಳ ಆಚರಣೆಯಲ್ಲಿ ಒಂದು ಬಹಳ ವಿಶೇಷ ವೈಶಿಷ್ಟ್ಯವಿದೆ ಸ್ನೇಹಿತರೆ. ಅವು ಆ ಜನರಲ್ಲಿ ಒಂದು ಬಗೆಯ ಚೈತನ್ಯವನ್ನು, ಸೋದರ ಭಾವನೆಯನ್ನು ಉಂಟು ಮಾಡುತ್ತವೆ. ತಮ್ಮ ದೇವಸ್ಥಾನಗಳಲ್ಲಿ ಇಮಾಮರ ಹಿಂದೆ ಸಾಲು ಸಾಲಾಗಿ ನಿಂತು ಅಲ್ಲಾಹೋ ಅಕ್ಬರ್, ಅಲ್ಲಾಹೋ ಅಕ್ಬರ್ ಎಂದು ಘೋಷಣೆ ಕೂಗುತ್ತಾ ಎಲ್ಲರೂ ತಲೆಬಾಗಿ ದೇವರಿಗೆ ಶರಣು ಹೋಗುವ ಆ ಒಂದು ಅಭೂತಪೂರ್ವ ದೃಶ್ಯ ರೋಮಾಂಚನಕಾರಿಯಾಗಿರ್ತದೆ, ನಯನ ಮನೋಹರವಾಗಿ ಇರುತ್ತದೆ. ನಮಾಜ್ ನಂತರ ಒಬ್ಬೊಬ್ಬರು ಆಲಿಂಗನ ಮಾಡಿಕೊಳ್ಳುವುದು, ಕೈ ಕುಲುಕುವುದು ಮತ್ತು ಈದ್ ಮುಬಾರಕ್ ಅಂದರೆ ಈ ಹಬ್ಬ ನಿಮಗೆ ಶುಭವನ್ನುಂಟು ಮಾಡಲಿ ಎನ್ನುವುದು ಗಮನ. ಆ ಒಂದು ಸಂದರ್ಭದಲ್ಲಿ ಬಡವ, ಬಲ್ಲಿದ, ಶತ್ರು, ಮಿತ್ರ, ಪರಿಚಿತ, ಅಪರಿಚಿತ ಎಂಬ ಭಾವನೆ
ಹೊರಟು ಹೋಗಿ ನಾವೆಲ್ಲರೂ ಅಲ್ಲಾಹುವಿನ ಭಕ್ತರು, ನಾವೆಲ್ಲರೂ ಒಂದೇ ಎಂಬ ಭಾವನೆ ಉಂಟಾಗುತ್ತದೆ.
ಬಕ್ರೀದ್ ಹಬ್ಬಗಳಲ್ಲಿ ನಮಾಜ್ನಿಂದ ಮನೆ ಮನೆಗಳಿಗೆ ಮರಳಿದಾಗ ಅವರ ಸಹೋದರಿಯರು ಸಣ್ಣ ಮಿಶ್ರಿತ ಅರಿಶಿಣದ ನೀರಿನಲ್ಲಿ ಪಾತ್ರೆಯಲ್ಲಿ ಕೈಯಲ್ಲಿ ಹಿಡಿದು ಬಾಗಿಲು ಬಳಿಯೇ ಕಾದು ನಿಂತಿರುತ್ತಾರೆ. ತುಂಬಾ ಉತ್ಸಾಹದಿಂದ ಅವರಿಗೆ ತಮ್ಮ ಅಣ್ಣ ತಮ್ಮಂದಿರುಗಳಾದ ದೃಷ್ಟಿಯನ್ನು ತೆಗಿತಾರೆ. ದೃಷ್ಟಿ ತೆಗೆಯುವ ನೆಪದಲ್ಲಿ ಅವರು ಹಬ್ಬದ ಈದಿ ಅಂದರೆ ಇನಾಮ್ ವಸೂಲಿ ಮಾಡುವ ಒಂದು ವಾಡಿಕೆ ಇವರಲ್ಲಿದೆ. ಪ್ರಾರ್ಥನೆಯಿಂದ ಹಿಂತಿರುಗಿದ ನಂತರ ಕಿರಿಯರು ಸಾಮಾನ್ಯವಾಗಿ ತಮ್ಮ ತಂದೆ, ತಾಯಿ, ಅಣ್ಣ, ಅಕ್ಕಂದಿರು ಮೊದಲಾದ ಹಿರಿಯರ ಬಳಿ ಹೋಗಿ ಅವರ ಪಾದಗಳನ್ನು ಮುಟ್ಟಿ ನಮಸ್ಕರಿಸುವುದು ಮುಸ್ಲಿಮರಲ್ಲಿ ಒಂದು ಸಂಪ್ರದಾಯವಿದೆ. ಆಗ ಹಿರಿಯರು ಅವರಿಗೆ ಯಥೇಚ್ಛವಾಗಿ ಹರಸುತ್ತಾರೆ, ಅಂದ್ರೆ ಆಶೀರ್ವಾದ ಕೂಡ ಮಾಡ್ತಾರೆ. ಈ ಹಬ್ಬಗಳಲ್ಲಿ ಎಲ್ಲರಿಗೂ ಎಲ್ಲಾ ಮನೆಗಳಲ್ಲೂ ಆಮಂತ್ರಣ ಇರುತ್ತದೆ. ಸ್ವಲ್ಪವಾದರೂ ತಿನ್ನಲೇಬೇಕು. ಉಕ್ಕಿ ಬರುವ ಆನಂದವನ್ನು ಎಲ್ಲರೂ ಹಂಚಿಕೊಳ್ಳಲೇಬೇಕು. ಹಬ್ಬದಿನ ಆನಂದ ಪಡೆದವರು ಅಭಾಗ್ಯರೆಂದು ಹೇಳಿಕೊಳ್ಳುವುದು ಮುಸ್ಲಿಮರ ಒಂದು ವಾಡಿಕೆ. ಬಕ್ರೀದ್ ಸಮಯದಲ್ಲಿ ಜನರ ನಡುವೆ ಮಾಂಸವನ್ನು ವಿತರಿಸುವುದು, ಮೊದಲ ದಿನದಿಂದ ಈದ್ ಪ್ರಾರ್ಥನೆಯ ಮೊದಲ ತಕ್ಬೀರ್ ಅನ್ನು ಜೋರಾಗಿ ಪಠಿಸುವುದು ಮತ್ತು ಹಬ್ಬದ ನಾಲ್ಕು ದಿನಗಳಲ್ಲಿ ಪ್ರಾರ್ಥನೆಯ ನಂತರ ಈ ಪ್ರಮುಖ ಇಸ್ಲಾಮಿಕ್ ಹಬ್ಬದ ಅಗತ್ಯ ಭಾಗಗಳೆಂದು ಪರಿಗಣಿಸಲಾಗಿದೆ ಸ್ನೇಹಿತರೆ.
ಈ ರೀತಿಯಾಗಿ ಪ್ರಪಂಚ ತುಂಬೆಲ್ಲ ಎಲ್ಲಾ ಮುಸ್ಲಿಂ ಬಾಂಧವರು ಪ್ರವಾದಿ ಇಬ್ರಾಹಿಮರು ಮತ್ತು ಅವರ ಮಗ ಇಸ್ಲಾಮರ ನೆನಪಿಗಾಗಿ ಪ್ರತಿ ವರ್ಷ ಸ್ನೇಹಿತರೆ ಬಕ್ರೀದ್ ಹಬ್ಬ ಎಂಬ ಹೆಸರಿನಲ್ಲಿ ಪ್ರಪಂಚ ತುಂಬೆಲ್ಲ ಕುರಿಯನ್ನು ದೇವರಿಗೆ ಅರ್ಪಿಸುವ ಮೂಲಕ ಮತ್ತು ಪ್ರಾರ್ಥನೆಯಲ್ಲಿ ದೇಶ, ರಾಜ್ಯ, ಊರು ಎಲ್ಲಾ ಜನರಿಗೆ, ಎಲ್ಲಾ ಧರ್ಮದವರಿಗೆ, ಇಡೀ ಪ್ರಪಂಚಕ್ಕೆ ಒಳ್ಳೆಯದಾಗಲೆಂದು ಬಹಳ ಭಕ್ತಿಪೂರ್ವಕವಾಗಿ ಸೃಷ್ಟಿಕರ್ತನಾದ ಅಲ್ಲಾಹುವಿನಲ್ಲಿ ಪ್ರಾರ್ಥನೆ ಮಾಡ್ತಾರಂತ ಹೇಳಬಹುದು.
ಸ್ನೇಹಿತರೆ, ಈ ಒಂದು ವಿಷಯ ನಿಮಗೆ ಇಷ್ಟವಾದ್ರೆ Kalyan Bhandari YouTube channel subscribe ಮಾಡಿ, ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡಿ, ಜೊತೆಗೆ ಲೈಕ್, ಶೇರ್, ಕಾಮೆಂಟ್ಸ್ ಕೊಡೋದನ್ನ ಮಾತ್ರ ಮರೆಯಬೇಡಿ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲ ಮುಸ್ಲಿಂ ಬಾಂಧವರಿಗೂ Kalyan Bhandari YouTube channel ಕಡೆಯಿಂದ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.